ಸರ್ಕಾರ 10 ವರ್ಷ ಒಂದೇ ಸ್ಥಳದಲ್ಲಿ ಸೇವೆ ಸಲ್ಲಿಸಿದ ವೈದ್ಯರನ್ನ ವರ್ಗಾವಣೆ ಮಾಡಲು ಆದೇಶ ಹೊರಡಿಸಿದೆ. ಆದರೆ ಆ ಆದೇಶ ಉತ್ತರ ಕನ್ನಡ ಜಿಲ್ಲೆಗೆ ಮಾರಕವಾಗುವ ಸಾಧ್ಯತೆ ಅಧಿಕವಾಗಿದೆ. ಮೊದಲೇ ವೈದ್ಯರ ಕೊರತೆ ಎದುರಿಸುತ್ತಿರುವ ಉತ್ತರ ಕನ್ನಡ ಸರ್ಕಾರದ ಈ ಆದೇಶ ಜಿಲ್ಲೆಯಲ್ಲಿ ಇನ್ನಷ್ಟು ವೈದ್ಯರ ಕೊರತೆ ಎದುರಾಗುವ ಸಾಧ್ಯತೆ ಇದ್ದು, ಈ ಕುರಿತಾದ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ.
ಹೌದು, ರಾಜ್ಯದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಬದಲಾವಣೆಗೆ ಮುಂದಾಗಿರುವ ಸರ್ಕಾರ 10 ವರ್ಷ ಒಂದೇ ಸ್ಥಳದಲ್ಲಿ ಸೇವೆ ಸಲ್ಲಿಸುತ್ತಿರುವ ವೈದ್ಯರ ವರ್ಗಾವಣೆಗೆ ಮುಂದಾಗಿದೆ. ಬೆಂಗಳೂರು ಅಂತ ನಗರ ಪ್ರದೇಶದಲ್ಲಿ ಒಂದೇ ಸ್ಥಳದಲ್ಲಿ ಕೆಲ ವೈದ್ಯರು ಮೊಕ್ಕಾಂ ಹೂಡಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ಸೇವೆಯೇ ಸಲ್ಲಿಸದೆ ನಗರಕ್ಕೆ ಮಾತ್ರ ಸೀಮಿತವಾದ ಹಿನ್ನೆಲೆಯಲ್ಲಿ ಸರ್ಕಾರ ಈ ಆದೇಶಕ್ಕೆ ಮುಂದಾಗಿದೆ. ಆದರೆ ಈ ಆದೇಶ ಉತ್ತರ ಕನ್ನಡ ಜಿಲ್ಲೆಗೆ ಮಾತ್ರ ಮಾರಕ ಆಗುವ ಸಾಧ್ಯತೆ ಎದುರಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸದ್ಯ ವೈದ್ಯರ ಕೊರತೆ ಇದ್ದು ಸಾಕಷ್ಟು ಸಮಸ್ಯೆ ಎದುರಾಗಿದೆ. ಜಿಲ್ಲೆಯಲ್ಲಿ ಖಾಸಗಿ ಆಸ್ಪತ್ರೆಗಳಿಲ್ಲದೆ ಇರುವುದರಿಂದ ಸರ್ಕಾರಿ ಆಸ್ಪತ್ರೆಯನ್ನೇ ಸಾರ್ವಜನಿಕರು ಅವಲಂಬಿತರಾಗಿದ್ದಾರೆ. ಜಿಲ್ಲೆಗೆ ವೈದ್ಯರಾಗಿ ಸೇವೆ ಸಲ್ಲಿಸಲು ಬರುವವರ ಸಂಖ್ಯೆ ಸಹ ಕಡಿಮೆ ಇದೆ. ಇದರ ನಡುವೆಯೇ ಕೆಲ ವರ್ಷಗಳಿಂದ ಜಿಲ್ಲೆಯಲ್ಲಿಯೇ ಉಳಿದು ಸೇವೆ ಸಲ್ಲಿಸುತ್ತಿರುವ ವೈದ್ಯರನ್ನ ವರ್ಗಾವಣೆ ಮಾಡಿದರೆ ಜಿಲ್ಲೆಗೆ ಯಾರು ಹೊಸದಾಗಿ ಬಂದು ಸೇವೆ ಸಲ್ಲಿಸುತ್ತಾರೆ ಎನ್ನುವ ಆತಂಕ ಸ್ಥಳೀಯರದ್ದು.
ಈಗ ಮೊನ್ನೆ ಹೊಸ ಸುತ್ತೋಲೆ ಬಂದಿದೆ ಅಂತ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ, ಆರೋಗ್ಯ ಇಲಾಖೆಯಲ್ಲಿ ಹೇಳ್ತಾ ಇದ್ರು. ಏನು ಅಂದರೆ, 10 ವರ್ಷದಕ್ಕಿಂತ ಹೆಚ್ಚು ಸೇವೆ ಮಾಡ್ತಿರೋ ಡಾಕ್ಟ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡುವಂಥ ಪ್ರಕ್ರಿಯೆ ಆರಂಭ ಮಾಡಿಸಿದ್ದಾರೆ. ನಾನು ಈ ಸರ್ಕಾರ ಏನು ಹೆಜ್ಜೆ ಹಾಕಿದೆ ಅದನ್ನು JDS ಪಕ್ಷದ ವತಿಯಿಂದ ಕಠೋರವಾಗಿ ಖಂಡಿಸ್ತೀನಿ. ಒಂದು ಅಕ್ಟೋಬರ್ ತಿಂಗಳ ಈ ಟೈಮಲ್ಲಿ ಟ್ರಾನ್ಸ್ಫರ್ ಮಾಡೋದು ಅದು ಆಟ್ ಟೈಮ್, ಇದು ಮಾಡಲೇಬಾರ್ದು. ಮತ್ತೊಂದು, ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಗೆ ನೀವು ಯಾವ ಕಾನೂನು ಮಾಡಬಾರ್ದು. ಕಾರಣ, ನಮ್ಗೆ ಮೊದಲೇ ಡಾಕ್ಟರ್ಸ್ ಇಲ್ಲ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಇದ್ದ ಡಾಕ್ಟ್ರು 15-20 ವರ್ಷದಿಂದ ಇಲ್ಲಿ ಏನಾದರೂ ಸೇವೆ ಕೊಡ್ತಾ ಇದ್ದಾರೆ ಅಂದರೆ ಮಾನವೀಯತೆಯ ಮೇಲೆ ಕೊಡ್ತಾ ಇದ್ದಾರೆ. ಅಂಥವ್ರ ಸೇವೆ ನೀವೇನಾದರೂ ಟ್ರಾನ್ಸ್ಫರ್ ಮಾಡಿಬಿಟ್ರಿ ಅಂದರೆ ಬೇರೆ ಕಡೆಯಿಂದ ಮತ್ತೆ ಡಾಕ್ಟ್ರು ಅಂತೂ ಇಲ್ಲಿ ಬರೋಕ್ಕೆ ನಾವು ನಿರೀಕ್ಷೆ ಮಾಡೋಕ್ಕೆ ಆಗೋದಿಲ್ಲ. ಈ ಏನು ಸ್ಪೆಷಲಿಸ್ಟ್ ಡಾಕ್ಟ್ರು ಇಲ್ಲಿ ನಮ್ಮಲ್ಲಿ ಏನಿದ್ದಾರೆ ಎಲ್ಲ ತಾಲೂಕಿನಲ್ಲಿ, ಅವರೆಲ್ಲ ಅವರ ಸೇವೆ ಹೇಗಿದೆ ಅಂದರೆ ಅವರೇ ಒಂಥರ ಹಾಸ್ಪಿಟ್ಲ್ ಆಗಿಬಿಟ್ಟಿದ್ದಾರೆ. ಅವರಿಂದ ನಮ್ಮ ಜನ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಅವರನ್ನ ಟ್ರಾನ್ಸ್ಫರ್ ಮಾಡೋದು ಮಾಡಲೇಬಾರ್ದು. ಉತ್ತರ ಕನ್ನಡಕ್ಕೆ ಸ್ಪೆಷಲ್ ಕನ್ಸಿಡ್ರೇಷನ್ ಕೊಟ್ಟು ಇಲ್ಲಿ ಯಾವುದೇ ಡಾಕ್ಟ್ರನ್ನ ಡಿಸ್ಟರ್ಬ್ ಮಾಡಬಾರ್ದು. ಇನ್ನು ನಿಮ್ಗೆ ಅಷ್ಟು ತಾಕತ್ತಿದ್ರೆ, ಸರ್ಕಾರಕ್ಕೆ ಆ ರೀತಿ ತಾಕತ್ತಿದ್ರೆ, ಇಲ್ಲಿ ಮೆಡಿಕಲ್ ಕಾಲೇಜಲ್ಲೇ ಡಾಕ್ಟರ್ಸ್ ಇಲ್ಲ ಅಂತ ಬೇರೆ ಬೇರೆ ವಿಂಗಿನ ಡಾಕ್ಟರ್ಸ್ ತರುವಂಥ ಪ್ರಯತ್ನ ಮಾಡಿಬಿಟ್ರೆ ಇಲ್ಲಿ ಡಾಕ್ಟರ್ಸ್ ಹೊರ ತಗೊಂಡು ಹೋಗುವಂಥದ್ದು ಮಾಡಬೇಡಿ. ಇದು ಉತ್ತರ ಕನ್ನಡ ಜಿಲ್ಲೆ ಜನತೆಗೆ ಮಾಡುವಂಥ ದೊಡ್ಡ ಅನ್ಯಾಯ. ಆಸ್ಪತ್ರೆ ಅಂತೂ ಇಲ್ಲ, ಇದ್ದ ಡಾಕ್ಟ್ರನ್ನು ನೀವು ತೆಗೆದು ಬೇರೆ ಕಡೆ ಕಳಿಸಿದ್ರೆ ಬೇರೆ ಕಡೆಯವರು ಇಲ್ಲಿ ಬರೋದಿಲ್ಲ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನ ಪರದಾಡಬೇಕಾಗ್ತದೆ. ಅದು ನಿಮ್ಮಿಂದ ಆಗ್ತದೆ, ನಿಮ್ಮಿಂದನೇ ಪರದಾಡುವಂಥ ಸ್ಥಿತಿಗೆ ಬರ್ತದೆ ಅಂತ ಈ ಸಂದರ್ಭದಲ್ಲಿ JDS ಪರವಾಗಿ ಹೇಳೋಕೆ ಬಯಸ್ತೀನಿ.
ಇನ್ನು ಉತ್ತರ ಕನ್ನಡ ಗುಡ್ಡಗಾಡು ಪ್ರದೇಶವಾಗಿದ್ದು ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳೇ ಜನರಿಗೆ ಆಧಾರ. ಜಿಲ್ಲೆಯಲ್ಲಿ ಬಹುತೇಕ ಎಲ್ಲ ಆಸ್ಪತ್ರೆಯಲ್ಲೂ ವೈದ್ಯರ ಕೊರತೆ ಇದ್ದು ಅದರಲ್ಲೂ ಕೆಲ ತುರ್ತು ಸಂದರ್ಭದಲ್ಲಿ ಚಿಕಿತ್ಸೆ ಕೊಡುವ ವೈದ್ಯರ ಸಂಖ್ಯೆ ಬೆರಳೆಣಿಕೆ. ಇನ್ನು ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಲಿ, ಸೂಕ್ತ ಆಸ್ಪತ್ರೆ ಇಲ್ಲದೆ ಜನರು ಸಾಯುತ್ತಿದ್ದಾರೆ ಎಂದು ಜನರು ಹೋರಾಟ ಮಾಡುತ್ತಿದ್ದರು. ಈವರೆಗೆ ಸರ್ಕಾರ ಮಾತ್ರ ಆಸ್ಪತ್ರೆ ನಿರ್ಮಿಸಿಲ್ಲ. ಜಿಲ್ಲೆಯಲ್ಲಿ ನಾಲ್ವರು ಕಾಂಗ್ರೆಸ್ ಶಾಸಕರಿದ್ದು ವೈದ್ಯರ ವರ್ಗಾವಣೆ ಮಾಡುವುದನ್ನ ನಿಲ್ಲಿಸಿ ಸರ್ಕಾರಕ್ಕೆ ಒತ್ತಾಯಿಸಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡುವಂತೆ ಮಾಡಲಿ ಎನ್ನುವುದು ಸ್ಥಳೀಯರ ಅಭಿಪ್ರಾಯವಾಗಿದೆ.
ಈಗಾಗಲೇ ಸೂಪರ್ ಮಲ್ಟಿ ಸ್ಪೆಷಲ್ ಆಸ್ಪತ್ರೆಗೆ ಜಾಗವನ್ನು ನೋಡಿದ್ದೇವೆ, ಮುಹೂರ್ತ ಮಾಡಿದ್ದೇವೆ, ಪೂಜೆ ಮಾಡಿದ್ದೇವೆ ಅಂತ ಹೇಳೋದೆಲ್ಲ ನೀವು ಕೇಳಿದಿರಿ, ಎಲ್ಲರಿಗೂ ಗೊತ್ತು. ಹೀಗೆ ಇದ್ದಂಥ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಸರಿಯಾಗಿ ವೈದ್ಯರ ಸೇವೆ ನಡೀತಾ ಇಲ್ಲ, ವೈದ್ಯರ ಕೊರತೆ ಇದೆ. ಮತ್ತೆ 10 ವರ್ಷಕ್ಕಿಂತ ಹೆಚ್ಚಾದ ವೈದ್ಯರನ್ನು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಸುತ್ತೋಲೆ ಬಂದಿದೆ. ಉತ್ತರ ಕನ್ನಡ ಜಿಲ್ಲೆ ಗುಡ್ಡಗಾಡು ಮತ್ತು ಬಹಳ ಇಕ್ಕಟ್ಟಾದ ರಸ್ತೆಗಳನ್ನು ಹೊಂದಿರತಕ್ಕಂಥ ಪ್ರದೇಶವಾಗಿರೋದ್ರಿಂದ ಅನೇಕ ಭಾಗದಲ್ಲಿ ಇವತ್ತಿಗೂ ಕೂಡ ವಾಹನದ ವ್ಯವಸ್ಥೆಗಳಿಲ್ಲದೇ ಇದ್ದರಿಂದ ರೋಗಿಗಳನ್ನು ಆಸ್ಪತ್ರೆಗೆ ತರೋದು ಭಾಳ ಕಷ್ಟ. ಆದರೆ ಇಲ್ಲಿ ಸೂಪರ್ ಮಲ್ಟಿ ಸ್ಪೆಷಲ್ ಆಸ್ಪತ್ರೆ ಆಗಬೇಕು ಅನ್ನೋದು ಬಹಳ ದೊಡ್ಡ ಕೂಗು ಅನೇಕ ವರ್ಷಗಳಿಂದ ಇದೆ. ಕಳೆದ ಬಾರಿ ಮೊನ್ನೆ ದಿನ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಬಂದು ಸ್ಥಳಕ್ಕೆ ಬಂದು ನಿಂತು ನೋಡಿದ್ರಲ್ಲ ನೀವು, ಇನ್ನು ಕೆಲವೇ ದಿನಗಳಲ್ಲಿ ಆಸ್ಪತ್ರೆ ಉದ್ಘಾಟನೆ ನಾವು ಮಾಡ್ತೇವೆ ಅಂತ ಹೇಳಿದ್ರು. ಇವತ್ತು ರಾಜ್ಯದಲ್ಲಿ ಅವ್ರದ್ದೇ ಸರ್ಕಾರ ಇದೆ. ಹಾಗಾಗಿ ನಾನು ಹೇಳೋದು, ಕೇವಲ ಸರ್ಕಾರಗಳು ಇದ್ದಾಗ ಕಾಲಹಗರಣಗಳನ್ನು ಮಾಡಿ ಆರೋಪ ಪ್ರತ್ಯಾರೋಪ ಆರೋಪಗಳನ್ನು ಮಾಡೋದ್ರ ಬದಲಾಗಿ ಇವತ್ತು ಏನು ಜವಾಬ್ದಾರಿ ಸ್ಥಾನದಲ್ಲಿದೆ, ಈ ಜಿಲ್ಲೆಯಲ್ಲಿ 4 ಜನ ಶಾಸಕರು ಅವ್ರದ್ದು ಗಟ್ಟಿ ಇದ್ದಾರೆ, 4 ಸೇರಿ 5 ಆಗದೆ. ಆದರೂ ಕೂಡ ಆ ಜವಾಬ್ದಾರಿ, ಆ ಕಾಳಜಿ ಅವ್ರ ಮೇಲೆ ಬೇಕಾಗಿತ್ತು. ಆದರೆ ಸರ್ಕಾರ ಅದನ್ನು ಮಾಡ್ತಾ ಇಲ್ಲ. ಹಾಗಾಗಿ ನೀವು ಕೂಡಲೇ ಏನು ಮಾಡ್ಬೇಕಂದ್ರೆ, ನೀವು ಆ ಸಂಬಂಧಿಸಿದ ಏನು 5 ಜನ ಶಾಸಕರಿದ್ದಾರೆ, ಇವತ್ತು ಅಧಿಕಾರ ಮಾಡ್ತಾ ಇರ್ತಕ್ಕಂಥ ಆ ಪಕ್ಷ ಇದೆ, ಆ ಪಕ್ಷಕ್ಕೆ ನೀವು ಸ್ವಲ್ಪ ತಟ್ಟಿ ಎಬ್ಬಿಸ್ಬೇಕು. ಯಾಕಂದರೆ ಕೇವಲ ಆಶ್ವಾಸನೆಯಲ್ಲೇ ನಡೀತಾ ಇದೆ, ಯಾವುದು ನಿಮ್ಮ ಕಾರ್ಯಗಳು ನಡೀತಾ ಇಲ್ಲ. ಇವತ್ತು ವೈದ್ಯಕೀಯ ಸೇವೆ ನಡೀತಾ ಇಲ್ಲ. ಹುಬ್ಬಳ್ಳಿ, ಮಂಗಳೂರು ಮತ್ತು ಬೆಳಗಾವಿ ಆ ಭಾಗದಲ್ಲಿ ಹೋಗಬೇಕು. ಇವತ್ತು ಸಿರ್ಸಿ ಕುಮಟಾ ರಸ್ತೆ ಪರಿಸ್ಥಿತಿ ಹೇಗಿದೆ, ಸಿರ್ಸಿ ಹುಬ್ಬಳ್ಳಿ ರಸ್ತೆ ಪರಿಸ್ಥಿತಿ ಹೇಗಿದೆ. ಹಾಗಾದರೆ ರೋಗಿಯನ್ನು ಆಸ್ಪತ್ರೆಗೆ ಸಾಗಿಸೋದ್ರೊಳಗೆ ರೋಗಿ ಕೊನೆ ಉಸಿರುಳಿದ್ರೆ ಭಾಳ ಆಗ್ಬಿಟ್ಟಿದೆ. ಮತ್ತು ಏನಕ್ಕೆ ಇವತ್ತು ಆ್ಯಂಬುಲೆನ್ಸ್ ಸೇವೆಗೆ ಭಾಳ ಜನ ಬರ್ತಾ ಇಲ್ಲ, ರಸ್ತೆ ಹಾಳಾಗಿದ್ದಕ್ಕೆ ಆ್ಯಂಬುಲೆನ್ಸ್ ಮೇಂಟೈನ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಮತ್ತು ಅವರಿಗೆ ಡ್ರೈವಿಂಗ್ ಕಷ್ಟ, ರಾತ್ರಿ ಹಗಲು ಮಳೆ ಇದ್ದಾಗ ರಸ್ತೆಗಳು ಪೂರ ಗುಂಡಿಗಳು ಬಿದ್ದು ಆಗತಕ್ಕಂಥ ಯಾವುದೂ ರಸ್ತೆ ಅಭಿವೃದ್ಧಿ ಆಗದೇ ಇರೋ ಕಾರಣ ಇವೆಲ್ಲ ಈ 5 ಶಾಸಕರ ಗಮನದಲ್ಲಿ ಇಟ್ಕೊಂಡು ಕೂಡಲೇ ಇದನ್ನು ಸೂಪರ್ ಸ್ಪೀಡ್ ಆಸ್ಪತ್ರೆ ಜೊತೆಗೆ ವೈದ್ಯಕೀಯ ಸೇವೆಗೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತಕ್ಕಂಥ ನಮ್ಮ ವಿನಂತಿ.
ಸದ್ಯ ಜಿಲ್ಲೆಯಲ್ಲಿ 10 ವರ್ಷದಿಂದ ಸೇವೆ ಸಲ್ಲಿಸುತ್ತಿರುವ ವೈದ್ಯರ ಪಟ್ಟಿಯನ್ನ ಸರ್ಕಾರ ಪಡೆದು ವರ್ಗಾವಣೆ ಪ್ರಕ್ರಿಯೆಗೆ ಮುಂದಾಗಿದೆ. ಈಗಾಗಲೇ ಹಲವು ವರ್ಷದಿಂದ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ವೈದ್ಯರ ವರ್ಗಾವಣೆಯಾಗಿ ಬೇರೆ ಕಡೆ ಹೋಗಲು ಸಿದ್ಧರಾಗಿದ್ದು, ಜಿಲ್ಲೆಯತ್ತ ಸೇವೆ ಸಲ್ಲಿಸಲು ಬರಲು ವೈದ್ಯರುಗಳು ಮಾತ್ರ ಹಿಂದೇಟು ಹಾಕುತ್ತಿದ್ದಾರೆ ಎನ್ನಲಾಗಿದ್ದು, ಸರ್ಕಾರ ಉತ್ತರ ಕನ್ನಡ ಜಿಲ್ಲೆಯನ್ನ ವಿಶೇಷ ಪ್ರಕರಣವನ್ನಾಗಿ ತೆಗೆದುಕೊಂಡು ಜಿಲ್ಲೆಯಲ್ಲಿ ವೈದ್ಯರ ವರ್ಗಾವಣೆ ಪ್ರಕ್ರಿಯೆಯನ್ನ ಕೈಬಿಡಬೇಕು ಎನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. Canara Plus News, Karwar.